ಹಿಂದೂ ಧರ್ಮ ಮತ್ತು ವಾಸ್ತುಶಾಸ್ತ್ರವು ದೈನಂದಿನ ಕೆಲಸಗಳಿಗೆ ಶುಭ ಮತ್ತು ಅಶುಭ ದಿನಗಳು ಮತ್ತು ಸಮಯಗಳನ್ನು ಉಲ್ಲೇಖಿಸಿವೆ. ಅವರ ಪ್ರಕಾರ ವಾರದ 2 ದಿನಗಳಲ್ಲಿ ಬಟ್ಟೆ ಒಗೆಯುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ತಪ್ಪು ದಿನ ಮತ್ತು ತಪ್ಪು ಸಮಯದಲ್ಲಿ ಮಾಡಿದ ಕೆಲಸವು ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ. ಸರಿಯಾದ ಸಮಯದಲ್ಲಿ ಮಾಡಿದ ಕೆಲಸವು ಶುಭ ಫಲಿತಾಂಶಗಳನ್ನು ನೀಡುತ್ತದೆ. ವಾಸ್ತುಶಾಸ್ತ್ರವು ಬಟ್ಟೆ ಒಗೆಯುವ ದಿನ ಮತ್ತು ಸಮಯವನ್ನು ಸಹ ಉಲ್ಲೇಖಿಸುತ್ತದೆ. ಅದನ್ನು ನಿರ್ಲಕ್ಷಿಸುವುದರಿಂದ ಹಾನಿ ಮತ್ತು ತೊಂದರೆ ಉಂಟಾಗಬಹುದು. ತಪ್ಪು ದಿನ ಮತ್ತು ಸಮಯದಲ್ಲಿ ಬಟ್ಟೆಗಳನ್ನು ತೊಳೆಯಬಾರದು. ವಾರದ ಈ ದಿನಗಳಲ್ಲಿ ಬಟ್ಟೆ ಒಗೆಯಲು ಅಶುಭವೆಂದು ಪರಿಗಣಿಸಿದರೆ ದುರದೃಷ್ಟ ಬರುತ್ತದೆ. ಅಂತಹ ಮನೆಯಲ್ಲಿ ಹಣ ಉಳಿಯುವುದಿಲ್ಲ, ಪ್ರತಿದಿನ ನಷ್ಟವಾಗುತ್ತದೆ. ಮನೆಯ ಜನರ ಪ್ರಗತಿ ನಿಲ್ಲುತ್ತದೆ. ಗುರುವಾರದಂದು ಬಟ್ಟೆ ಒಗೆಯುವುದು ಅಶುಭ. ಆದರೆ ಇದರ ಹೊರತಾಗಿ ಶನಿವಾರದಂದು ಬಟ್ಟೆ ಒಗೆಯಬಾರದು. ವಾರದಲ್ಲಿ ಗುರುವಾರ ಮತ್ತು ಶನಿವಾರ ಬಟ್ಟೆ ಒಗೆಯುವುದು ಲಕ್ಷ್ಮೀ, ವಿಷ್ಣು ಮತ್ತು ಶನಿ ದೇವರನ್ನು ಅಸಮಾಧಾನಗೊಳಿಸುತ್ತದೆ. ಇದರಿಂದ ಆರ್ಥಿಕ ನಷ್ಟವಾಗುತ್ತದೆ. ಕೆಲಸದಲ್ಲಿ ಅಡೆತಡೆಗಳು ಎದುರಾಗುತ್ತವೆ. ಮಾಡುತ್ತಿರುವ ಕೆಲಸವು ಸ್ಥಗಿತಗೊಳ್ಳುತ್ತದೆ. ಅದೃಷ್ಟ ನಿಮ್ಮ ಕಡೆ ಇರುವುದಿಲ್ಲ. ಅಮಾವಾಸ್ಯೆ ದಿನದಂದು ಸಹ ಬಟ್ಟೆಗಳನ್ನು ಒಗೆಯಬೇಡಿ. ಇದು ಪೂರ್ವಜರ ಪಾಪಕ್ಕೆ ಕಾರಣವಾಗುತ್ತದೆ. ಅಲ್ಲದೆ ಹುಣ್ಣಿಮೆ ದಿನದಂದು ಬಟ್ಟೆ ಒಗೆಯುವುದನ್ನು ನಿಷೇಧಿಸಲಾಗಿದೆ. ಈ ದಿನ ಬಟ್ಟೆ ಒಗೆಯುವುದರಿಂದ ಲಕ್ಷ್ಮೀ ದೇವಿಯನ್ನು ಕೋಪಗೊಳಿಸಲಾಗುತ್ತದೆ ಮತ್ತು ಸಂಪತ್ತಿನ ಹರಿವನ್ನು ತಡೆಯುತ್ತದೆ. ಧರ್ಮ ಮತ್ತು ವಾಸ್ತುಶಾಸ್ತ್ರದ ಪ್ರಕಾರ ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ ಮತ್ತು ಭಾನುವಾರ ಬಟ್ಟೆ ಒಗೆಯಲು ಶುಭ ದಿನಗಳು. ಈ ದಿನ ಬಟ್ಟೆ ಒಗೆಯುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ಬೆಳಿಗ್ಗೆ 7ರಿಂದ 11 ಗಂಟೆಯವರೆಗಿನ ಸಮಯ ಬಟ್ಟೆ ಒಗೆಯಲು ಶುಭ. ರಾತ್ರಿ ಬಟ್ಟೆ ಒಗೆಯುವುದರಿಂದ ಸಂಪತ್ತು ನಾಶವಾಗುತ್ತದೆ. ಮನೆಯಲ್ಲಿ ನಕಾರಾತ್ಮಕತೆ ಹೆಚ್ಚಾಗುತ್ತದೆ. ಇದು ಮಾನಸಿಕ ಸ್ಥಿತಿಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಹಿಂದೂ ಧರ್ಮ ಮತ್ತು ವಾಸ್ತುಶಾಸ್ತ್ರವು ದೈನಂದಿನ ಕೆಲಸಗಳಿಗೆ ಶುಭ ಮತ್ತು ಅಶುಭ ದಿನಗಳು ಮತ್ತು ಸಮಯಗಳನ್ನು ಉಲ್ಲೇಖಿಸಿವೆ. ಅವರ ಪ್ರಕಾರ ವಾರದ 2 ದಿನಗಳಲ್ಲಿ ಬಟ್ಟೆ ಒಗೆಯುವುದು.